ಈಗ ಮಹಿಳೆಯರಿಗೆ ಸ್ವಲ್ಪ ಜಾಗ ಬಿಡ್ರ, ಮುಂದೆ ಬರೋ ಸ್ವಲ್ಪ ಹೆಣ್ಮಕ್ಳು.
ಕೊಡುವಾಗ ಒಂದು
ಈಗ ಹಿಂಗ್ ಬರ್ರಿ ಎಲ್ಲಾರು, ಎಲ್ಲಾರು ಹಿಂಗ್ ಸರ್ಬೇಕು ನೀವು, ಮುಂದಕ್ಕೆ ಬರ್ಬಾರ್ದು ಯಾವಲ್ಲ, ಹಿಂದೆ ಸರ್ಬೇಕು, ಹಿಂದೆ ಸರ್ಬೇಕು, ಹಿಂದಕ್ಕೆ
ಹೆಣ್ಮಕ್ಳು ಬಾರ ಮುಂದಕ್ಕೆ ಬಾರ, ಇಲ್ಲ ಬಾ ಮುಂದಕ್ಕೆ ಬರ್ತಾರೆ ಅವ್ರೇನು.
ಹಿಂದೆ ಸರ್ಬೇಕು, ಹಿಂದೆ ಸರ್ಬೇಕು. ಹಾ, ಅಲ್ಲಿರ ಮಕ್ಕಳು ಹಿಂದೆ ಸರ್ಕಾರ ಯಮ್ಮ, ಹಿಂದೆ ಸರ್ಬೇಕು ಹಂಗ, ಹಿಂದೆ ಸರ್ಕ ಎಲ್ಲರೂ ಬರ್ತಾರೆ. ಹಿಂದೆ ಸರ್ಬೇಕು, ಇನ್ನು ಸ್ವಲ್ಪ ಹಿಂಗೆ ಆಗಲ್ಲ ಯಜಮಾನ, ನೀನ್ ಆಗಲ್ಲ, ಹಿಂದಕ್ಕೆ ಹೋಗ್ಬೇಕು ನೀನು. ಜನ ಬರ್ತಾರ ಯಜಮಾನ, ನಿಂಗೆ ಬರ್ರಿ ಮುಂದಕ್ಕೆ. ಎತ್ತಿದ್ರ ಎತ್ತರ ಹಿಂದಕ್ಕೆ ಹೋಗ್ರಿ, ಇಲ್ಲಿ ಮುಂದಕ್ಕೆ ಬರ್ರಿ. ಚಂದ್ರಕಾಂತರ ಬರ್ರಿ ಇಲ್ಲಿ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು ಜೆಸ್ಕಾಂ ಬಳ್ಳಾರಿ. ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು ಜೆಸ್ಕಾಂ ಬಳ್ಳಾರಿ ಇವರಿಗೆ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಜೆಸ್ಕಾಂ ಲಿಂಗಸೂರು ಇವರ ಮುಖಾಂತರ ಲಿಂಗಸೂರು ತಾಲೂಕಿನ ಕಾಳಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪೂಲಬಾವಿ ಗ್ರಾಮದ ಕಟಿಗೇನ ದೊಡ್ಡಿ ಕಟಿಗೇನವಲ ದೊಡ್ಡಿ ಮತ್ತು ಬಡವಲ ದೊಡ್ಡಿ ಗ್ರಾಮಗಳಿಗೆ ಹಾಗೂ ದೇವರಗೋಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯ ಐದುಬಾಯಿ ಗ್ರಾಮದ ಶಿಕಾರಿ ದೊಡ್ಡಿ ನಿವಾಸಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಲು ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತರಂದು ಸರ್ಕಾರದಿಂದ ಮಂಜೂರಾದ ಲಕ್ಷಾಂತರ ರೂಪಾಯಿ ಹಣವನ್ನು ಗುತ್ತಿಗೆದಾರರಾದ ರಾಜು ಹಾಗೂ ಇಲಾಖೆ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡು ಫಲಾನುಭವಿಗಳಿಗೆ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿದ ಮಾಡಿದವರು ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ತಕ್ಷಣದಿಂದಲೇ ಫಲಾನುಭವಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಲು ಒತ್ತಾಯಿಸಿ ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ಜೆಸ್ಕಾಂ ಕಾರ್ಯಾಲಯದ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆಯೋಜಿಸಿದ ಕುರಿತು ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಲಿಂಗಸೂರು ಇಲಾಖೆ ಸಿಬ್ಬಂದಿಗಳಲ್ಲಿ ಮತ್ತು ಗುತ್ತಿಗೆದಾರರಾದ ರಾಜು ಎನ್ನುವವರು ಕಟಿಗೇನವಲ ದೊಡ್ಡಿ, ಬಡವಲ ದೊಡ್ಡಿ ಮತ್ತು ಶಿಕಾರಿ ದೊಡ್ಡಿಗಳಲ್ಲಿ ವಾಸ ಮಾಡುತ್ತಿರುವ ವಾಸ ಮಾಡುತ್ತಿರುವ ಕುಟುಂಬಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಂಜೂರಾದ ಹಣವನ್ನು ಕಾಮಗಾರಿ ಮಾಡದೆ ದುರ್ಬಳಕೆ ಮಾಡಿಕೊಂಡಿದ್ದಲ್ಲದೆ ಆ ದೊಡ್ಡಿಗಳಿಗೆ ಆ ದೊಡ್ಡಿಗಳಲ್ಲಿ ವಾಸ ಮಾಡುತ್ತಿರುವ ಪ್ರತಿ ಕುಟುಂಬದಿಂದ ಮೂರು ಸಾವಿರದ ಆರುನೂರು ರೂಪಾಯಿಯನ್ನು ಪಡೆದುಕೊಂಡು ನಾಲ್ಕು ವರ್ಷಗಳಾದರೂ ಇಲ್ಲಿಯವರೆಗೆ ಯಾವುದೇ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡದೆ ವಂಚನೆ ಮಾಡಿದ್ದಾರೆ. ಲಿಂಗಸೂರು ಜೆಸ್ಕಾಂ ಇಲಾಖೆಯವರು ಇದೇ ರೀತಿ ಎಷ್ಟು ಇನ್ನು ಎಷ್ಟು ದೊಡ್ಡ ತಾಂಡ, ಕ್ಯಾಂಪ್ ಮತ್ತು ಗ್ರಾಮಗಳಿಗೆ ಅನ್ಯಾಯ ಮಾಡಿ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎನ್ನುವ ಶಂಕೆ ವ್ಯಕ್ತವಾಗುತ್ತದೆ. ಆ ಕಾರಣ ಸೂಕ್ತವಾದ ತಂಡ ರಚಿಸಿ ಸಮಗ್ರ ತನಿಖೆ ಕೈಗೊಂಡು ತಪ್ಪಿತಸ್ಥರೊಂದಿಗೆ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಫಲಾನುಭವಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು. ಮತ್ತು ಈ ಇಲಾಖೆ ರೈತರ ಪಂಪ್ಸೆಟ್ಗಳ ಟ್ರಾನ್ಸ್ಫಾರ್ಮರ್ ಟ್ರಾನ್ಸ್ಫಾರ್ಮರ್ ಸುಟ್ಟರೆ ರೈತರಿಂದ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಹಣ ಪಡೆದುಕೊಂಡು ತಿಂಗಳಾನುಗಟ್ಟಲೆ ಅಲೆದಾಡಿಸಿ ಕೊಡುತ್ತಾರೆ. ಗಂಗಾ ಕಲ್ಯಾಣ ಯೋಜನೆಯಿಂದ ಹಲವಾರು ನಿಗಮದಿಂದ ಆಯ್ಕೆಗೊಂಡ ಫಲಾನುಭವಿಗಳ ಪೈಕಿ ಬಹುಭಾಗ ಫಲಾನುಭವಿಗಳಿಗೆ ವಿದ್ಯುತ್ ಸಂಪರ್ಕ ಮತ್ತು ಟ್ರಾನ್ಸ್ಫಾರ್ಮರ್ ಕೊಟ್ಟಿರುವುದಿಲ್ಲ ಎಂದು ಅನುಮಾನವಾಗಿದೆ. ಆದ ಕಾರಣ ಸಮಗ್ರ ತನಿಖೆ ನಡೆಯಬೇಕು. ಅಲ್ಲದೆ ಬಹಳಷ್ಟು ಗ್ರಾಮಗಳಲ್ಲಿ ಬಹಳ ದಿನಗಳ ಹಳೆಯ ಕಂಬಗಳು ರಾರಾಜಿಸುತ್ತಿವೆ. ತಂತಿಗಳು ಕೈಗೆ ನಿಲುಕುವಷ್ಟು ಅಲ್ಲಲ್ಲಿ ಜೋತು ಬಿದ್ದಿವೆ. ಟ್ರಾನ್ಸ್ಫಾರ್ಮರ್.